ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಮೀನಾ ಇಬ್ರು ಶೋರೂಮಲ್ಲಾಗಿರೋ ಕಳ್ತನದ ಬಗ್ಗೆ ಮಾತಾಡ್ತಿರ್ತಾರೆ. ಲಕ್ಷ ಕಳ್ತನ ಮಾಡಿರೋರ್ನ ಹೇಗಾದರೂ ಮಾಡಿ ಕಂಡುಹಿಡಿಲೇಬೇಕು ಅಂತ ಮೀನಾ ಹೇಳ್ತಿರುವಾಗ, ನಾವಾಯಿತು ನಮ್ಮ ಕೆಲಸ ಆಯಿತು, ನಾವೇನಾದರೂ ಒಳ್ಳೇದು ಮಾಡೋಕ್ಕೋದ್ರೆ ಪಾರ್ಲರಮ್ಮ ನಮ್ಮ ವಿಷಯಕ್ಕೆ ತಲೆ ಹಾಕ್ಬಿಡಿ ಅಂತ ಹೇಳ್ತಾರೆ. ನಾವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋ ಸೀನೇ ಇಲ್ಲ ಅಂತಾನೆ ಸೂರ್ಯ. ಹಾಗಂತಿರುವಾಗಲೇ ಮೀನಾಗೆ ಫೋನ್ ಮಾಡ್ತಾಳೆ ಕನಕ. ರೀ, ಕನಕ ಫೋನ್ ಮಾಡಿದಾಳೆ ಅಂತಾಳೆ ಮೀನಾ. ಸರಿ ಮಾತಾಡು ಮಾತಾಡು ಅಂತಾನೆ ಸೂರ್ಯ. ಹೇಳು ಕನಕ ಅಂತ ಮೀನಾ ಹೇಳುವಾಗ, ಅಕ್ಕ ಬರೋ ತಿಂಗಳು ನಾವೆಲ್ಲರೂ ಕುಂಭಕೋಣಕ್ಕೆ ಹೋಗ್ತಿದೀವಿ ಅಂತಾಳೆ. ಏನ್ ಕನಕ ದಿಢೀರ್ನೆ ಅಂತ ಮೀನಾ ಕೇಳ್ತಾಳೆ. ಅಕ್ಕ ಅವ್ರಿಗೆ ಪ್ರಮೋಷನ್ ಆಯ್ತಲ್ಲ, ಅದಕ್ಕೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ ಬರೋಣ ಅಂತ. ಅಮ್ಮ ಮತ್ತೆ ಮಂಜ ಇಬ್ರು ಬರ್ತಿದ್ದಾರೆ, ನೀನು ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತಾಳೆ. ಹೌದಾ ಕನಕ, ನನಗೆ ತುಂಬ ಕೆಲಸ ಇದೆ, ಇನ್ನೂ ಟೈಮ್ ಇದೆಯಲ್ಲ, ನಾನು ಆಮೇಲೆ ಹೇಳ್ತೀನಿ ಬಿಡು ಅಂತಾಳೆ ಮೀನಾ. ಸರಿನಕ್ಕ, ನೀನು ಬಂದರೆ ಚೆನ್ನಾಗಿರುತ್ತೆ, ಯೋಚನೆ ಮಾಡಿ ಹೇಳು ಅಂತಾಳೆ ಕನಕ. ಸರಿ ಕನಕ, ನಾನು ಹೇಳ್ತೀನಿ ಅಂತಾಳೆ ಮೀನಾ. ಸರಿನಕ್ಕ ಅಂತಾಳೆ ಕನಕ. ಹೊಸ ಮದುವೆ ಹುಡುಗಿ ಏನು ಹೇಳಿದ್ಲು ಅಂತ ಸೂರ್ಯ ಕೇಳ್ತಾನೆ. ಅರುಣ್ಗೆ ಪ್ರಮೋಷನ್ ಸಿಕ್ತಂತೆ ಅಂತ ಮೀನಾ ಹೇಳ್ತಾಳೆ. ಸರಿ ಬಿಡು, ಅದಕ್ಕೇನು ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ಅಂತ ಮನೆಯಲ್ಲಿರೋ ಎಲ್ಲರೂ ಕುಂಭಕೋಣಕ್ಕೆ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ ಅಂತಾಳೆ ಮೀನಾ. ತುಂಬ ಒಳ್ಳೆ ವಿಷಯ ಅಲ್ವಾ ಅಂತ ಸೂರ್ಯ ಹೇಳ್ತಾನೆ. ಮಂಜ ಅಮ್ಮನೂ ಕೂಡ ಹೋಗ್ತಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಪರವಾಗಿಲ್ವೇ, ಅತ್ತೆನೂ ಕರ್ಕೊಂಡು ಹೋಗ್ತಿದ್ದಾನ, ಅತ್ತೆ ಖುಷಿಯಾಗಿ ದೇವಸ್ಥಾನಕ್ಕೆ ಹೋಗಿದ್ ಬರ್ಲಿ ಬಿಡು ಅಂತಾನೆ ಸೂರ್ಯ. ಅದೇ ರೀ ಕನಕ ನನ್ನನ್ನು ಬಾ ಅಂತ ಕರೆದ್ಲು ಅಂತಾಳೆ ಮೀನಾ. ಸರಿ ಹೋಗಿದ್ ಬಾ, ಅದಕ್ಕೇನಂತೆ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಸೂರ್ಯನ ಹಾಗೆ ನೋಡ್ತಿರೋವಾಗ, ಏನು ಹೋಗ್ಬೇಡ ಅಂತ ಹೇಳ್ತೀನಿ ಅನ್ಕೊಂಡಿದ್ಯಾ, ನಿಜವಾಗ್ಲೂ ಹೇಳ್ತಿದ್ದೀರಾ ಅಥವಾ ಕೋಪದಲ್ಲಿ ಹೇಳ್ತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಇದರಲ್ಲಿ ಕೋಪ ಮಾಡ್ಕೊಳ್ಳುವಂಥದ್ದು ಏನಿದೆ ಮೀನಾ, ಈಗ ಕನಕ ಮದುವೆ ಆಯ್ತಲ್ಲ, ನಾನು ಅದನ್ನ ಯಾವಾಗಲೂ ಮರ್ತ್ಬಿಟ್ಟೆ ಅಂತಾನೆ. ನಿಜವಾಗ್ಲೂ ಹೇಳ್ತಿದ್ದೀರಾ, ಇದನ್ನ ನನ್ನ ನಂಬಕ್ಕೆ ಆಗ್ತಿಲ್ಲ ಅಂತ ಮೀನಾ ಹೇಳ್ತಾಳೆ. ಆಗಲ್ಲ ಮೀನಾ, ಕನಕ ಮದುವೆ ಆಗಕ್ಕೆ ಮುಂಚೆ ಇದ್ದು ಸೂರ್ಯ ಬೇರೆ, ಕನಕ ಮದುವೆ ಆದ್ಮೇಲೆ ಇರೋ ಸೂರ್ಯನೇ ಬೇರೆ. ನನಗೆ ಕನಕ ಚೆನ್ನಾಗಿದ್ರೆ ಸಾಕು, ನೀನ್ ದೇವಸ್ಥಾನಕ್ಕೆ ಹೋಗ್ಬೇಕಾ, ಹೋಗಿದ್ ಬಾ ಹಾಗಂತ ಸೂರ್ಯ ಹೇಳುವಾಗ, ಪರವಾಗಿಲ್ಲ ರೀ, ನೀವು ಇಷ್ಟೇ ಹೇಳಿದ್ರಲ್ಲ ಅಷ್ಟೇ ಸಾಕು ನನಗೆ, ನಾನು ಅಲ್ಲಿಗೆಲ್ಲ ಹೋಗಲ್ಲ, ಅವ್ರು ಹೋಗ್ಬೇಕಾದ್ರೆ ಕಳಿಸ್ಕೊಟ್ಬಿಟ್ಟು ಬರ್ತೀನಿ ಹಾಗಂತ ಮೀನಾ ಹೇಳುವಾಗ, ಏನು ಮೀನಾ ನೀನು ಹೋಗಿದ್ ಬಾ ಪರವಾಗಿಲ್ಲ ಅಂತಾನೆ ಸೂರ್ಯ. ಇಲ್ಲ ರೀ, ನನಗೆ ತುಂಬ ಕೆಲಸ ಇದೆ, ಫಂಕ್ಷನ್ಗೆ ಹೂ ಬೇರೆ ಕೊಡಬೇಕು, ಅದಕ್ಕೆ ನಾನು ಹೋಗ್ತಾ ಇಲ್ಲ ಅಂತಾಳೆ. ಸರಿ ನೀನು ಇಷ್ಟ ಅಂತ ಸೂರ್ಯ ಅಲ್ಲಿಂದ ಎದ್ದೋಗ್ತಾನೆ. ಈ ಕಡೆ ಶ್ರುತಿ ಮನೆಗೆ ಬರ್ತಾಳೆ. ನಿನಗೆ ಕಾಫಿ ಕೊಡ್ಲಾ ಶ್ರುತಿ ಅಂತ ಮೀನಾ ಕೇಳ್ತಾಳೆ. ಕಾಫಿ ಎಲ್ಲ ಏನು ಬೇಡ ಮೀನಾ ಮರಿ, ಹೀಗೆ ಅತ್ತೆಗೆ ಕಾಫಿ ಕೊಟ್ಟು ಕೊಟ್ಟು ನಿಮಗೆ ನಮ್ಗೆ ಕಾಫಿ ಕೊಡೋದೇ ಕೆಲಸ ಆಗ್ಬಿಟ್ಟಿದೆ, ಮೊದಲು ಇಲ್ಲಿ ಬಂದು ಕೂತ್ಕೊಳ್ಳಿ ಅಂತೇಳಿ ಮೀನನ್ನ ಕರ್ಕೊಂಡು ಬಂದು ಸೋಫಾ ಮೇಲೆ ಕೂರಿಸ್ತಾಳೆ. ಮೊದಲು ಇದನ್ನ ನೋಡಿ ಅಂತ ಕೈ ಕೊಡ್ತಾಳೆ. ಏನಿದು ಶ್ರುತಿ ಅಂತ ಮೀನಾ ಕೇಳುವಾಗ, ಇದು ನಾನು ಹೊಸ ಹೋಟೆಲ್ ಸ್ಟಾರ್ಟ್ ಮಾಡ್ತಿದ್ದೀನಲ್ವಾ, ಅದಕ್ಕೆ ಇನ್ವಿಟೇಷನ್ ಮಾಡಿಸ್ಬೇಕು, ಇದರಲ್ಲಿ 3 ಡಿಸೈನ್ ಇದೆ, ಇದರಲ್ಲಿ ಯಾವುದು ಚೆನ್ನಾಗಿದೆ ಅನ್ನೋದನ್ನ ನೋಡಿ ಹೇಳಿ ಅಂತಾಳೆ. ಅಷ್ಟರಲ್ಲಿ ರವಿ ಅಲ್ಲಿಗೆ ಬರ್ತಾನೆ. ಏನಿದು ಹೊಸ ಕಾರ್ಡು ಅಂತ ಕೇಳುವಾಗ ರವಿ ಅಂತ ಮೀನಾ ಹೇಳಕ್ ಹೋಗ್ತಾಳೆ. ನೀವು ಸುಮ್ಮನಿರಿ ಮೀನಾ ಮರಿ, ಏಯ್ ಇದು ನಿನಗೆ ಸಂಬಂಧ ಪಡದೇ ಇರೋ ವಿಷಯ, ನೀನು ಹೋಗು ಅಂತ ಶ್ರುತಿ ರವಿಗೆ ಹೇಳ್ತಾಳೆ. ಶ್ರುತಿ ಏನಿದು, ರವಿ ನೀನು ಇಬ್ರು ಸೇರಿನೇ ತಾನೆ ಹೊಸ ಹೋಟೆಲ್ ಓಪನ್ ಮಾಡ್ತಿರೋದು ಅಂತ ಮೀನಾ ಕೇಳ್ತಾಳೆ. ಅವನು ನನ್ನ ಜೊತೆ ಸೇರ್ಕೊಳ್ಳೋದೇ ಇಲ್ವಂತೆ ಮೀನಾ ಮರಿ ಅಂತಾಳೆ ಶ್ರುತಿ. ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ರವಿ ಕೇಳ್ತಾನೆ. ಆಗ ಮೀನಾ, ಹೊಸ ಹೋಟೆಲ್ ಸ್ಟಾರ್ಟ್ ಮಾಡ್ತಿದ್ದಾಳಲ್ವಾ ಶ್ರುತಿ, ಅದಕ್ಕೆ ಇನ್ವಿಟೇಷನ್ ಕಾರ್ಡ್ ಬೇಕಲ್ವಾ, ಇದರಲ್ಲಿ 3 ಥರ ಕಾರ್ಡ್ ಇವೆ, ಇದರಲ್ಲಿ ಯಾವ್ದು ಚೆನ್ನಾಗಿದೆಯೋ ಅಂತ ನೋಡಿ ಹೇಳಿ ಅಂತ ಹೇಳ್ತಿದ್ದಾಳೆ ಅಂತಾಳೆ. ತಗೋ ರವಿ, ನೀವಿಬ್ರು ಸೇರಿ ಯಾವ್ದು ಚೆನ್ನಾಗಿದೆ ಅಂತ ನಿರ್ಧಾರ ಮಾಡಿ ಅಂತ ಮೀನಾ ಕೊಡೋಕ್ ಹೋದಾಗ, ಇಲ್ಲ ಇಲ್ಲ ಅದಕ್ಕೆ ಅವಳು ಹೇಳಿದ್ ಕರೆಕ್ಟು, ಇದು ನನಗೆ ಸಂಬಂಧ ಪಡೆದಿರೋ ವಿಷಯ ಅಂತಾನೆ ರವಿ.
ರವಿ, ಇದು ನಿಮಗೆ ಸಂಬಂಧಪಟ್ಟಿರೋದು ಅಥವಾ ಪಟ್ಟಿಲ್ಲದೆ ಇರೋದು ಅದು ಬೇರೆ ವಿಷಯ. ಆದರೆ ಶ್ರುತಿ ಏನೋ ಮಾಡ್ತಿದ್ದಾಳಲ್ವಾ, ಅದಕ್ಕೆ ನೀವು ಆಧಾರವಾಗಿ ಅವಳ ಜೊತೆಯಾಗಿ ನಿಲ್ಲಬೇಕು. ಈಗ ನೀವಿಬ್ಬರು ಸೇರಿ ಈ ಕಾರ್ಡ್ನ ಸೆಲೆಕ್ಟ್ ಮಾಡಿ ಬನ್ನಿ ಅಂತ ಕರೀತಾಳೆ ಮೀನಾ. ನೀವೊಬ್ರು ಮೀನಾ ಮರಿ ಸೆಂಟಿಮೆಂಟ್ ಕ್ವೀನ್, ನೀವು ಎಲ್ಲದಕ್ಕೂ ಏನಾದರೂ ಸೆಂಟಿಮೆಂಟ್ ಇಟ್ಟೇ ಇರ್ತೀರಾ. ಶ್ರುತಿ ಹಾಗಂತಿರುವಾಗ ಶಾಂತಿ ಅಲ್ಲಿಗೆ ಬರ್ತಾಳೆ. ಮೀನಾ ಮೀನಾ ಅಂತ ಕೂಕೊಂಡೇ ಬರ್ತಾಳೆ. ಮೀನಾ, ಅಡುಗೆ ಮಾಡಿ ಮುಗೀತಾ ಇಲ್ವಾ ಅಂತ ಕೇಳ್ತಾರೆ ಶಾಂತಿ. ಮುಗೀತು ಅತ್ತೆ, ಎಲ್ರಿಗೂ ಊಟ ಬಡಿಸ್ಬೇಕು ಅಷ್ಟೇ ಅಂತಾಳೆ ಮೀನಾ. ಶ್ರುತಿ ಕೈಯಲ್ಲಿ ಕಾರ್ಡ್ ಇರೋದನ್ನ ನೋಡಿ, ಏನಮ್ಮ ಇದು ಪತ್ರಿಕೆ, ಮನೆಗೆ ಯಾರಾದರೂ ಬಂದು ಪತ್ರಿಕೆ ಕೊಟ್ಟೋದ್ರ ಅಂತ ಕೇಳ್ತಾರೆ. ಇಲ್ಲ ಅತ್ತೆ, ನಾನೇ ತಗೊಂಡ್ ಬಂದೆ ಅಂತ ಶ್ರುತಿ ಹೇಳ್ತಾಳೆ. ರವಿನ ಹೋಗು ಆ ಕಡೆಗೆ ಅಂತ ತಳ್ಳಿ ಶಾಂತಿ ಹತ್ರ ಹೋಗ್ತಾಳೆ ಶ್ರುತಿ. ಅತ್ತೆ, ನಾನು ಹೊಸ ಹೋಟೆಲ್ ಸ್ಟಾರ್ಟ್ ಮಾಡ್ತಿದ್ದೀನಲ್ವಾ, ಅದ್ರ ಇನಾಗ್ರೇಷನ್ಗೆ ಕಾರ್ಡ್ ಪ್ರಿಂಟ್ ಮಾಡಿಸ್ಬೇಕಾಗಿತ್ತು. ಇದರಲ್ಲಿ 3 ಡಿಸೈನ್ ಇದೆ, ಯಾವ್ದು ಚೆನ್ನಾಗಿದೆ ಅಂತ ನೋಡಿ ಹೇಳಿ ಅಂತಾಳೆ. ನನ್ನ ಕೈಯಲ್ಲಿ ಕೊಡ್ತಿದೀಯನಮ್ಮ, ನನ್ನ ಕೈಯಲ್ಲಿ ಕೊಟ್ಟು ಸೆಲೆಕ್ಟ್ ಮಾಡಿ ಅಂತ ಹೇಳ್ತಿದೀಯಲ್ಲ, ಇದು ಮರ್ಯಾದೆ ಅಂದ್ರೆ. ನಿನಗೆ ನನ್ನ ಬಗ್ಗೆ ಚೆನ್ನಾಗಿ ಗೊತ್ತಿದೆ, ನನಗೆ ತುಂಬ ಅನುಭವ ಇದೆ, ನಾನೇನಾದರೂ ನಿರ್ಧಾರ ಮಾಡಿದರೆ ಅದು ಸರಿಯಾಗೇ ಇರುತ್ತೆ, ನನ್ನ ಟೇಸ್ಟ್ ತುಂಬ ಚೆನ್ನಾಗಿರುತ್ತಮ್ಮ ಅಂತಾಳೆ ಶಾಂತಿ. ಆಗ ಶ್ರುತಿ, ಅತ್ತೆ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನೇ ನೋಡಿ ಹೇಳಿ ಅಂತಾಳೆ. ಆಗ ಶಾಂತಿ ಯಾವುದೋ ಒಂದು ಕಾರ್ಡ್ ತೋರಿಸಿ, ಇದು ಕರೆಕ್ಟ್ ಇದೆಯಮ್ಮ, ತುಂಬ ಚೆನ್ನಾಗಿದೆ, ನನ್ಗೆ ಇಷ್ಟ ಆಯಿತು ಅಂತ ಕಾರ್ಡ್ ತೋರಿಸ್ತಿರುವಾಗ ಶ್ರುತಿ, ಅಯ್ಯೋ ಅತ್ತೆ, ನೀವು ಓಲ್ಡ್ ಟೈಪ್ ಕಾರ್ಡ್ ತೋರಿಸ್ತಿದ್ದೀರಾ, ನಿಮ್ಮ ಟೇಸ್ಟು ತುಂಬ ಓಲ್ಡ್ ಆಯಿತು ಅಂತ ಕಾರ್ಡ್ ಕಿತ್ಕೊಂಡು ಅಲ್ಲಿಂದ ಎದ್ದೋಗ್ತಾಳೆ. ಆಗ ಶಾಂತಿ ಮನ್ಸಲ್ಲೇ ಅನ್ಕೋತಿರ್ತಾಳೆ, ಇವಳೇ ನನ್ನನ್ನು ನೋಡು ಅಂತ ಹೇಳ್ಬಿಟ್ಟು ಈಗ ಓಲ್ಡ್ ಟೇಸ್ಟು ಅಂತ ಹೇಳ್ತಿದ್ದಾಳೆ. ಹಾಗಂತ ಶಾಂತಿ ಅನ್ಕೋತಿರುವಾಗ ಶ್ರುತಿ ಏನತ್ತೆ ಅಂತ ಕೇಳ್ತಾಳೆ. ಇದು ಚೆನ್ನಾಗಿಲ್ಲ ಅಂದಮೇಲೆ ನೀನೇನಕ್ಕೆ ಇಲ್ಲಿಗೆ ಅದನ್ನು ತಗೊಂಡ್ ಬಂದೆ ಅಂತ ಶಾಂತಿ ಕೇಳ್ತಾಳೆ. ಯಾವ್ದಾದ್ರೂ ಒಂದನ್ನ ರಿಜೆಕ್ಟ್ ಮಾಡೋಕೆ ಕಾರ್ಡ್ ಬೇಕಲ್ವಾ, 3 ಕಾರ್ಡು ಚೆನ್ನಾಗಿದೆ ಅಂದಮೇಲೆ ಯಾವ್ದನ್ನ ಸೆಲೆಕ್ಟ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಶ್ರುತಿ ಹಾಗಂತಿರುವಾಗಲೇ ರಂಗನಾಥ್ ಅವರು ಶಾಂತಿ ಅನ್ಕೊಂಡ್ ಬರ್ತಾರೆ. ಶಾಂತಿ, ಈಗಿನ ಕಾಲದ ಮಕ್ಕಳು ತರ ನಿನ್ಗೆ ಯೋಚನೆ ಮಾಡೋಕೆ ಗೊತ್ತಾಗಲ್ಲ ಅಂತಾರೆ. ನಿಮಗ್ ಮಾತ್ರ ಚೆನ್ನಾಗಿ ಯೋಚನೆ ಮಾಡಕ್ ಗೊತ್ತಿದೆ ಅಲ್ವಾ ಅಂತಾಳೆ ಶಾಂತಿ. ಇದ್ರಲ್ಲಿ ಯಾವ ಕಾರ್ಡ್ ಇಷ್ಟ ಆಯ್ತು ಅಂತ ನೋಡಿ ಹೇಳಿ ಮಾವ ಅಂತ ಹೇಳಿ ಶ್ರುತಿ ರಂಗನಾಥ್ ಅವ್ರ ಕೈಲಿ ಕಾರ್ಡ್ ಕೊಡೋಕೆ ಹೋಗ್ತಾಳೆ. ಆಗ ರಂಗನಾಥ್ ಅವರು, ನಿಮ್ಮ ಆಟಕ್ಕೆಲ್ಲ ನಾನು ಬರಲ್ಲ ಅಮ್ಮ, ಹೋಟೆಲ್ ಸ್ಟಾರ್ಟ್ ಮಾಡ್ತಿರೋದು ನೀವು, ನೀವಿಬ್ಬರೇ ಸೇರಿ ಕಾರ್ಡ್ನ ಸೆಲೆಕ್ಟ್ ಮಾಡಿ ಅಂತಾರೆ. ಶ್ರುತಿ, ರವಿ ಕೈಲಿ ಕೊಡು, ಅವರು ಸರಿಯಾಗಿ ಸೆಲೆಕ್ಟ್ ಮಾಡ್ತಾರೆ ಅಂತಾಳೆ ಮೀನಾ. ಇವನು ಬೇಡದೇ ಇರೋದೆಲ್ಲ ಹೇಳ್ತಾನೆ, ನಾನೇ ಸೆಲೆಕ್ಟ್ ಮಾಡ್ಕೋತೀನಿ ಅಂತ ರವಿಗೆ ಒಂದು ಕಿಕ್ ಕೊಟ್ಟು ಅಲ್ಲಿಂದ ಹೋಗ್ತಿರ್ತಾಳೆ ಶ್ರುತಿ. ಆಗಲ್ಲಿಗೆ ಮನೋಜ್ ಬರ್ತಾನೆ. ಮನೋಜ್ ಅವರೇ, ಮನೋಜ್ ಅವರೇ ಅಂತಿರುವಾಗ ಹೇಳು ಶ್ರುತಿ ಅಂತಾನೆ ಮನೋಜ್. ನನಗೊಂದು ಸಣ್ಣ ಹೆಲ್ಪು ಅಂತ ಹೇಳ್ತಾ ಅಲ್ಲಿಗೆ ನಿಲ್ಲಿಸ್ಬಿಟ್ಟು ಏನು ಹೆಲ್ಪ್ ಮಾಡಬೇಕು ಅಂತ ಮನೋಜ ಕೇಳ್ತಿರುವಾಗ, ಇಲ್ಲ ಬಿಡಿ ನಿಮ್ಗೆ ಅದೆಲ್ಲ ಬರಲ್ಲ ಅಂತ ಶ್ರುತಿ ಅಲ್ಲಿಂದ ಹೊರಟೋಗ್ತಾಳೆ. ಏನು ಬರಲ್ಲ ಶ್ರುತಿ, ಸರಿಯಾಗಿ ಹೇಳ್ಬಿಟ್ಟಾದ್ರೂ ಹೋಗು ಅಂತ ಮನೋಜ ಕೇಳ್ತಿರುವಾಗ ಶ್ರುತಿ ಹಾಗೇನೆ ಹೊರಟೋಗ್ತಾಳೆ. ಆಗ ಮೀನಾ ಶ್ರುತಿ ಕರೆಕ್ಟಾಗಿ ಹೇಳ್ತಿದ್ದಾಳೆ, ಅವ್ರಿಗದೆಲ್ಲ ಬರಲ್ಲ ಅಂತ ಅಲ್ಲಿಂದ ಹೊರಟೋಗ್ತಾಳೆ. ಮನೋಜ ಬಂದ್ಬಿಟ್ಟು ಶಾಂತಿ ಹತ್ರ, ಅಮ್ಮ ನೋಡಮ್ಮ, ಶ್ರುತಿ ನಿಮ್ಗೆ ಇದೆಲ್ಲ ಬರಲ್ಲ ಅಂತ ಹೇಳ್ಬಿಟ್ಟು ಹೊರಟೋದ್ಲು, ಏನಮ್ಮ ಅದು ಅಂತ ಕೇಳ್ತಾನೆ. ಓ ಅದಾ, ಅದೆಲ್ಲ ನಿನಗೆ ಬರಲ್ಲ ಬಿಡು ಅಂತ ಶಾಂತಿನೂ ಹೇಳಿ ಹೊರಟೋಗ್ತಾಳೆ. ಮನೋಜನ್ಗೆ ತಲೆ ಕೆಟ್ಟೋಗುತ್ತೆ. ಏನಮ್ಮ ನೀನು ಇದೇ ರೀತಿ ಹೇಳೋಗ್ತಿದೀಯಾ? ಏ ರವಿ, ಶ್ರುತಿ ಅದೇನೋ ನನ್ಗೆ ಹೇಳ್ತಿದ್ಲಲ್ಲ, ಏನೋ ಅದು ಅಂತ ಕೇಳ್ತಾನೆ. ಆಗ ರವಿ, ಅವಳಿಗೆ ಮಾಡಕ್ ಬೇರೆ ಕೆಲಸ ಇಲ್ಲ, ಏನೇನಾದರೂ ಹೇಳ್ತಾನೆ ಇರ್ತಾಳೆ, ನಿನ್ಗೆ ಅದೆಲ್ಲ ಬರಲ್ಲ ಬಿಡು ಅಂತ ರವಿ ಹೇಳೋಗ್ತಾನೆ. ಮತ್ತೆ ಮನೋಜ ತಲೆ ಕೆಡಿಸ್ಕೊಂಡು, ಏ ರವಿ, ಅದೇನು ಅಂತ ಹೇಳ್ಬಿಟ್ಟೋಗು ಅಂತ ಹೇಳ್ತಿರ್ತಾನೆ. ಅವಳು ನೀನು ಬರಲ್ಲ ಅಂತ ಹೇಳಿದ್ಲಲ್ಲ ಬಿಡೋ ಅಂತಾನೆ ರವಿ. ಮತ್ತೆ ಮನೋಜ ರಂಗನಾಥ್ ಅವ್ರ ಹತ್ರ ಬಂದು, ಅಪ್ಪ ಏನಪ್ಪ ಯಾವುದ್ರ ಬಗ್ಗೆ ಹೇಳ್ತಿದ್ದಾರಪ್ಪ ಅಂತ ಕೇಳ್ತಾನೆ. ಅವರೆಲ್ಲರೂ ನಿನಗೆ ಬರಲ್ಲ ಅಂತ ಹೇಳ್ತಿದ್ದಾರಲ್ವಾ, ಬರದೇ ಇರೋದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡ ಬಿಡು ಅಂತಾರೆ ರಂಗನಾಥ್ ಅವರು. ಏನಾಯ್ತು ಇವ್ರಿಗೆಲ್ಲ, ನನಗೇನು ಬರಲ್ಲ ಅಂತ ಹೇಳ್ತಿದ್ದಾರೆ, ನಾನು ಎಷ್ಟೊಂದು ಡಿಗ್ರಿ ತೊಗೊಂಡಿದ್ದೀನಿ, ನನಗೇನು ಬರಲ್ಲ ಅಂತ ಇವ್ರು ಎಲ್ಲರೂ ಹೇಳ್ತಿದ್ದಾರೆ ಅಂತ ಯೋಚನೆ ಮಾಡ್ತಿರುವಾಗಲೇ ಸೂರ್ಯ ಅಲ್ಲಿಗೆ ಬರ್ತಾನೆ. ಮನೋಜ ಒಬ್ಬೊಬ್ಬನೇ ಮಾತಾಡ್ಕೊಂಡು ಓಡಾಡ್ತಿರೋದನ್ನ ನೋಡಿ ಸೂರ್ಯ ಮೊದಲು ಕೈ ಅಡ್ಡ ಹಿಡಿತಾನೆ. ಲೇ ಪೆಂಗ್ಯ, ಏನೋ ಇದು ಒಬ್ಬೊಬ್ಬನೇ ಮಾತಾಡ್ಕೊಂಡು ಓಡಾಡ್ತಿದೀಯಾ, ತಲೆಗೇನಾದ್ರೂ ಏಟ್ ಬಿತ್ತಾ ಹೆಂಗೆ ಅಂತ ಮನೋಜ್ ತಲೆ ಹಿಡಿದು ನೋಡ್ತಿರ್ತಾನೆ ಸೂರ್ಯ. ಸೂರ್ಯ ಹಾಗಂತಿರುವಾಗ ಮನೋಜ, ಲೇ ಲೇ ಇರೋ, ನಾನು ಮನೆಗೆ ಬಂದ್ನಾ, ಶ್ರುತಿ ಬಂದ್ಲಾ, ಸರಿ ಅಂತಾನೆ ಸೂರ್ಯ. ನಾನು ನೀನೋ ಕೇಳ್ಕೊಂಡು ಬಂದ್ಲು, ಆಮೇಲೆ ನಿಮ್ಗೆ ಅದೆಲ್ಲ ಬರಲ್ಲ ಅಂತೇಳಿ ಅವಳಾಗ ಅವಳೇ ಹೊರಟೋದ್ಲು ಅಂತಾನೆ. ಸರಿ ಬರಲ್ಲ ಅಂದಮೇಲೆ ಬಿಟ್ಬಿಡ್ಬೇಕು ತಾನೆ ಅಂತಾನೆ ಸೂರ್ಯ. ಲೇ ನನಗೇನು ಬರಲ್ಲ ಅಂತ ನಾನು ಹೇಳಲೇ ಇಲ್ವೋ, ನನಗೇನು ಬರಲ್ಲ ಅಂತ ನನಗೇನು ಅರ್ಥ ಆಗ್ತಿಲ್ಲ ಅಂತಾನೆ ಮನೋಜ. ಲೇ ಇರೋ, ತುಂಬ ತಲೆ ಕೆಡ್ಸ್ಕೋಬೇಡ, ಅವಳ ಕೈಲೇನಾದ್ರೂ ಕಾರ್ಡ್ ಇತ್ತಾ ಅಂತಾನೆ ಸೂರ್ಯ. ಹೇ ಹೌದು ಅಂತಾನೆ ಮನೋಜ. ಕಾರ್ಡ್ ಪ್ರಿಂಟ್ ಮಾಡೋಕ್ಕೆ ಬುಕ್ ಮಾಡಿ ಅಂತ ಹೇಳಿದ್ಲು, ನಾನು ಅದನ್ನು ಕೇಳೋಣ ಅಂತ ಅನ್ಕೊಂಡಿದ್ದೆ, ಆದರೆ ರವಿಗೆ ಅದೆಲ್ಲ ಇಷ್ಟ ಇಲ್ವಲ್ಲ, ನಾನು ಅದಕ್ಕೆ ಯಾರಿಗೂ ಹೇಳ್ದೇನೆ ಸುಮ್ಮನಾಗ್ಬಿಟ್ಟೆ. ಅವಳು ಹೇಳಿದ್ ಕರೆಕ್ಟ್ ಕಣೋ, ನಿನ್ಗದೆಲ್ಲ ಬರಲ್ಲ ಬಿಡು ಅಂತಾನೆ ಸೂರ್ಯ. ಏ ನನಗೆಲ್ಲ ಬರುತ್ತೆ ಕಣೋ ಅಂತ ಮನೋಜ ಹೇಳ್ತಿರುವಾಗ, ಲೇ ಎಲ್ಲಾನು ಎಲ್ರಿಗೂ ಬರಲ್ವೋ ಸೂರ್ಯ ಹಾಗಂತಿರುವಾಗ, ಏಯ್ ನನಗೆ ಬರುತ್ತೋ ಅಂತಾನೆ ಮನೋಜ. ಲೇ ಕೆಲವೊಂದು ಕೆಲವ್ರಿಗೆ ಬರಲ್ಲ, ನಿನ್ಗಿದು ಬರಲ್ಲ ಬಿಡ ಹೋಗೋ ಆ ಕಡೆಗೆ ಅಂತ ತಳ್ಳೋಗ್ತಾನೆ ಸೂರ್ಯ. ಹಂಗೆ ಹೇಳಿ ಹೋಗ್ತಿರೋವಾಗ ಮನೋಜ, ಅಯ್ಯೋ ಯಾರಾದರೂ ನನಗೇನು ಬರಲ್ಲ ಅಂತ ಹೇಳಿ, ಅಯ್ಯೋ ನನ್ನ ತಲೆ ಕೆಟ್ಟೋಗ್ತಿದೆ ಅಂತ ಬಡ್ಕೋತಿರ್ತಾನೆ. ಬರಲ್ಲ ಅಂತ ಹೇಳ್ತಿದ್ದಾರೆ, ಯಾವ್ದು ಬರಲ್ಲ, ಇದಾ ಅದ ಅಂತ ಏನೇನೋ ಲೆಕ್ಕಾಚಾರ ಆಗ್ತಿರ್ತಾನೆ. ಆಗ ರೋಹಿಣಿ ಬರ್ತಾಳೆ. ಮನೋಜ್ ಏನಾಗಿದೆ ನಿಮಗೆ ಅಂತ ಕೇಳ್ತಾಳೆ ರೋಹಿಣಿ. ರೋಹಿಣಿ ನನಗೇನು ಬರಲ್ಲ ಅಂತ ಎಲ್ಲರೂ ಹೇಳ್ತಿದ್ದಾರೆ ರೋಹಿಣಿ ಅಂತಾನೆ ಮನೋಜ್. ಏನು ಬರಲ್ಲ ನಿಮಗೆ ಅಂತ ರೋಹಿಣಿ ಕೇಳ್ತಾಳೆ. ಅದೇ ರೋಹಿಣಿ, ಶ್ರುತಿ ಏನೋ ಕೇಳ್ಕೊಂಡು ಬಂದ್ಲು, ಮತ್ತೆ ನಿಮಗೆ ಬರಲ್ಲ ಅದೆಲ್ಲ ಅಂತ ಹೇಳಿ ಇಲ್ಲಿಂದ ಹೋದ್ಲು. ನನ್ಗೆ ಅದೇನು ಬರಲ್ಲ ಅಂತ ಹೇಳು ರೋಹಿಣಿ ಹೇಳು ಅಂತಾನೆ ಮನೋಜ್. ಇರಿ ಇರಿ ಮನೋಜ್, ನಾನು ಶ್ರುತಿ ಹತ್ರನೇ ಕೇಳ್ಕೊಂಡು ಬರ್ತೀನಿ ಅಂತ ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ಇವಳು ಏನು ಕೇಳ್ತಾಳೆ, ಅವಳೇನು ಬರಲ್ಲ ಅಂತ ಹೇಳ್ತಾಳೆ, ನನ್ಗೇನು ಬರಲ್ಲ ಏನು ಬರಲ್ಲ ಅಂತ ಮನೋಜ್ ಮತ್ತೆ ತಲೆ ಕೆಡಿಸ್ಕೊಂಡಿರ್ತಾನೆ. ಮತ್ತೆ ರೋಹಿಣಿ ಬಂದು, ಮನೋಜ್ ಅವಳು ಹೇಳಿದ್ದು ಕರೆಕ್ಟಾಗಿದೆ, ನಿಮ್ಗೆ ಅದೆಲ್ಲ ಬರಲ್ಲ ಬಿಡಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಅಯ್ಯೋ ನನಗೇನು ಬರಲ್ಲ ಅಂತ ಯಾರಾದರೂ ಹೇಳಿ, ನನಗೆಲ್ಲ ಬರುತ್ತೆ ಅಂತ ಮನೋಜ ಮತ್ತೆ ತಲೆ ಕೆಡಿಸ್ಕೊಂಡು ತಲೆ ಕೆರ್ಕೋತಿರ್ತಾನೆ. ಈ ಕಡೆ ಕಸ್ತೂರಿ, ಶಾಂತಿ ಮತ್ತೆ ವಿಶಾಲಾಕ್ಷಿ ಮೂರು ಜನನೂ ಸೇರಿ ಯೋಗ ಕ್ಲಾಸ್ ಪ್ರಾರಂಭ ಮಾಡೋಕೆ ಎಲ್ಲರನ್ನೂ ಕರಿಬೇಕು ಅಂತ ಜೀನ್ಸು ಟಾಪ್ ಹಾಕೊಂಡು ಕನ್ನಡಕ ಹ್ಯಾಟ್ ಎಲ್ಲನೂ ಹಾಕೊಂಡು ದಾರಿ ಹೋಗೋರು ಬರೋರ್ಗೆ ಮನೆಗೆಲ್ಲ ಹೋಗಿ ನಾವು ಯೋಗ ಕ್ಲಾಸ್ ಪ್ರಾರಂಭ ಮಾಡ್ತಿದೀವಿ, ಯೋಗ ಮಾಡಿದ್ರೆ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಸ್ವಲ್ಪ ದಿನ ನೀವು ಯೋಗ ಮಾಡಿದ್ರೆ ಸಾಕು, ಜೀವನ ಪೂರ್ತಿ ಯೋಗ ಮಾಡಬೇಕು ಅನ್ಸುತ್ತೆ, ತಗೊಳ್ಳಿ ಬಂದ್ಬಿಡಿ ಅಂತ ಶಾಂತಿ ಎಲ್ರಿಗೂ ಪಾಂಪ್ಲೆಕ್ಸ್ ಕೊಡ್ತಿರ್ತಾಳೆ. ಒಬ್ರು ಮನೆ ಮುಂದೆ ಹೋಗಿ ನಿಂತ್ಕೋತಾರೆ. ಯಾರು ನೀವು ಅಂತ ಕೇಳುವಾಗ ಇವರು ನಮ್ಮ ಮಾಸ್ಟರ್, ದೊಡ್ಡ ಡ್ಯಾನ್ಸರ್ ಅಂತ ವಿಶಾಲಾಕ್ಷಿ ಹೇಳ್ತಾಳೆ. ಇಲ್ಲಿ ಡ್ಯಾನ್ಸ್ ಕಲಿಯೋರು ಯಾರು ಇಲ್ಲ ಅಂತ ಅವ್ರು ಹೇಳ್ತಿರೋವಾಗ, ಇಲ್ಲ ಇಲ್ಲ ಸರ್, ಇವರು ಡ್ಯಾನ್ಸ್ ಮಾಸ್ಟರು, ಆದ್ರೆ ಯೋಗ ಕಲಿಸ್ಕೊಡ್ತಾರೆ, ಹೊಸದಾಗಿ ಯೋಗ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದಾರೆ ಅಂತಾಳೆ. ಓ ಯೋಗನ ಅಂತ ಒಬ್ರು ಹೇಳ್ತಿರೋವಾಗ, ಯೋಗ ಸಾಧಾರಣ ಅಲ್ಲ, ಅದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಮನಸ್ಸಿಗೆ ಶಾಂತಿ ಕೊಡುತ್ತೆ, ಧ್ಯಾನ ಇರೋ ಹಾಗೆ ಅಂತ ಹೇಳ್ತಿರ್ತಾಳೆ. ಕಸ್ತೂರಿ ಎಲ್ಲನೂ ವಿಡಿಯೋ ಮಾಡ್ಕೋತಿರ್ತಾಳೆ. ಧ್ಯಾನ ಮಾಡಿದ್ರೆ ಶರೀರದಲ್ಲಿರೋ ಸಮಸ್ಯೆಗಳೆಲ್ಲ ಹೋಗ್ತವೆ ಅಂತ ಕಸ್ತೂರಿ ಹೇಳ್ತಾಳೆ. ಧ್ಯಾನ ಮಾಡಿದ್ರೆ ಆಯಸ್ಸು ಜಾಸ್ತಿ ಆಗುತ್ತೆ, ಶುಗರ್ ಕಡಿಮೆ ಆಗುತ್ತೆ, ನೋವುಗಳೆಲ್ಲ ಕಡಿಮೆ ಆಗುತ್ತೆ. ಶಾಂತಿ ಹಾಗಂತಿರುವಾಗ ಅಲ್ಲೊಬ್ರು ಹಾಸ್ಪಿಟ್ಲನ್ನೆಲ್ಲ ಮುಚ್ಚಿಬಿಟ್ಟು ಯೋಗ ಮಾಡ್ಕೊಂಡಿದ್ರೆ ಸಾಕಾಗುತ್ತಲ್ವಾ ಅಂತಾರೆ. ಮಾಸ್ಟರ್ ತುಂಬ ತಮಾಷೆಯಾಗಿ ಮಾತಾಡ್ತಾರಲ್ವಾ ಅಂತ ವಿಶಾಲಾಕ್ಷಿ ಹೇಳ್ತಾಳೆ. ನೀವು ಖಂಡಿತ ಬಂದು ಯೋಗ ಕ್ಲಾಸಿಗೆ ಸೇರಬೇಕು, ಮೊದಲನೇ ತಿಂಗಳು ಎಲ್ರಿಗೂ ಫ್ರೀಯಾಗಿರುತ್ತೆ, ಆಮೇಲೆ ತಿಂಗ್ಳಿಗೆ 1,000 ಅಂತ ಹೇಳ್ತಾಳೆ. ಸರಿ, ನಿಮಗೆ ಮದುವೆ ಆಗಿದೆಯಾ ಅಂತ ಕೇಳ್ತಾಳೆ ಶಾಂತಿ. ಹೌದು, ಇವರೇ ನನ್ನ ವೈಫು ಅಂತ ಹೇಳ್ತಾರೆ. ಈ ಆಫರ್ ಎಲ್ಲ ಮದುವೆ ಆಗಿರೋರ್ಗೆ ಮಾತ್ರ, ಧಾರಾಳವಾಗಿ ಯೋಗ ಕ್ಲಾಸಿಗೆ ಸೇರ್ಬೋದು ಅಂತಾಳೆ ಶಾಂತಿ. ಯೋಗ ಕ್ಲಾಸಿಗೆ ಸೇರೋಣ ಅಂತ ಅವ್ರ ಹೆಂಡ್ತಿನ ಕೇಳ್ತಿರುವಾಗ ಅವರು ಯೋಚನೆ ಮಾಡೋದೇನಿದೆ, ಈಗಲೇ 4 ಹೆಜ್ಜೆ ಇಟ್ಟರೆ ಉಸಿರಾಡೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಯೋಗ ಮಾಡಿದ್ರೆ ಅದೆಲ್ಲ ಸರಿ ಹೋಗುತ್ತಮ್ಮ ಅಂತ ಶಾಂತಿ ಹೇಳ್ತಿರ್ತಾಳೆ. ನಡೆದಾಡೋದೇನಮ್ಮ, ನೀನು ರನ್ನಿಂಗ್ ರೇಸೇ ಮಾಡ್ಬೋದು, ಯೋಗ ಮಾಡಿದ್ರೆ ಸ್ವಲ್ಪ ದಿನ ಆದ್ಮೇಲೆ ಮದುವೆ ಹುಡುಗಿ ಥರ ಆಗ್ತೀಯಾ ಅಂತಾಳೆ ಶಾಂತಿ. ಅಯ್ಯೋ ಅದೆಲ್ಲ ಏನು ಬೇಡಮ್ಮ, ಇವಳನ್ನ ಯಾರಾದ್ರೂ ನೋಡಿ ಆಮೇಲೆ ಮದುವೆ ಆಗೋ ಹುಡುಗಿ ಅಂತ ಕೇಳ್ಕೊಂಡು ಬಂದ್ಬಿಟ್ಟಾರು ಅಂತಾನೆ ಅವಳ ಗಂಡ. ಇಷ್ಟೊಂದು ಜೋಕ್ ಮಾಡ್ತೀಯಪ್ಪ ನೀನು ಅಂತ ವಿಶಾಲಾಕ್ಷಿ ಹೇಳುವಾಗ, ನಾವೆಲ್ಲ ಹಾಗೇನಮ್ಮ, ಹ್ಯೂಮರ್ ಸೆನ್ಸ್ ಜಾಸ್ತಿ ಅಂತಾನೆ. ಆಗ ಶಾಂತಿ, ನನ್ಗೊಳ್ಳೆ ಸರಿಯಾಗಿರೋರೇ ಸಿಗ್ತಾರೆ, ಇಷ್ಟೊತ್ತವರೆಗೂ ಅವ್ನು ಮಾತಾಡಿದ್ನೆಲ್ಲ ಕೇಳಿಸ್ಕೋಬೇಕಾಗಿ ಬಂತು, ಬೇರೆ ದಾರಿ ಇಲ್ಲ ಮಾಸ್ಟರ್, ಆದ್ರೂ ಮಾತಾಡಿ ಕರೆಕ್ಟ್ ಮಾಡ್ಬೇಕಲ್ವಾ ನಾವೇನೆ ಅಂತ ವಿಶಾಲಾಕ್ಷಿ ಹೇಳ್ತಾಳೆ. ಇನ್ನೊಬ್ರು ಮನೆಗೆ ಹೋಗಿ ಶಾಂತಿ, ಏನಪ್ಪ ನಿಮ್ಮ ಅಪ್ಪ ಅಮ್ಮ ಯಾರಾದ್ರೂ ಇದ್ದಾರಾ ಕರಿಯಪ್ಪ ಅಂತ ಕೇಳ್ತಾಳೆ. ಇದಾರೆ ಅಂತ ಹೇಳುವಾಗ ಎಲ್ಲಿದ್ದಾರೆ ಕರಿಯಪ್ಪ ಅಂತಾರೆ. ಅವರು ಹೈದರಾಬಾದಲ್ಲಿ ಇದ್ದಾರೆ ಅಂತ ಆ ವ್ಯಕ್ತಿ ಹೇಳ್ತಾನೆ. ಏನಪ್ಪ ಅವ್ರು ಮನೇಲಿಲ್ಲ ಅಂತ ಹೇಳ್ಬೇಕಲ್ವಾ ಅಂತ ವಿಶಾಲಾಕ್ಷಿ ಕೇಳ್ತಾಳೆ. ಪರವಾಗಿಲ್ಲಪ್ಪ, ನಾವು ಯೋಗ ಕ್ಲಾಸ್ ಸ್ಟಾರ್ಟ್ ಮಾಡ್ತಿದೀವಿ, ನೀನು ಬಂದು ಸೇರ್ಕೋ, ಈಗೆಲ್ಲ ಚಿಕ್ಕ ವಯಸ್ಸಲ್ಲೇ ಹಾರ್ಟ್ ಅಟ್ಯಾಕ್ ಆಗ್ತಿದೆ, ಯೋಗ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೇದು ಅಂತಾಳೆ. ನಾನು ಕೂಡ ಆಕ್ಟಿವ್ ಆಗ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಆ ವ್ಯಕ್ತಿ ಹೇಳುವಾಗ, ನಿನ್ ಹೆಂಡ್ತಿ ಇಲ್ವೇನಪ್ಪ ಅಂತಾಳೆ ಶಾಂತಿ. ಹುಡುಗಿ ನೋಡೋಕೆ ನಮ್ಮಪ್ಪ ಅಮ್ಮ ಹೋಗಿರೋದು, ನನ್ಗಿನ್ನೂ ಮದ್ವೆ ಆಗಿಲ್ಲ ಅಂತಾನೆ. ತಕ್ಷಣ ಶಾಂತಿ ಅವನ ಕೈಲಿ ಕಾಂಪ್ಲೆಕ್ಸ್ನ ಕಿತ್ಕೋತಾಳೆ. ನಿನ್ಗಿನ್ನೂ ಮದ್ವೆ ಆಗಿಲ್ವಾ ಅಂತಾಳೆ. ಏನಮ್ಮ ಹೀಗ್ ಮಾಡ್ಬಿಟ್ರಿ ಅಂತ ಹುಡುಗ ಹೇಳ್ತಿರೋವಾಗ, ನಾವು ಮದ್ವೆ ಆಗಿರೋರು ಮಾತ್ರ ಯೋಗ ಕಲಿಸ್ಕೊಡೋದು, ಬ್ಯಾಚುಲರ್ಗಳಿಗೆಲ್ಲ ಯೋಗ ಹೇಳ್ಕೊಡಲ್ಲ ಅಂತಾಳೆ ಶಾಂತಿ. ಹಾಗಾದ್ರೆ ನಾವು ಸೇರ್ಕೊಳಕ್ಕಾಗಲ್ವಾ ಅಂತ ಹುಡುಗ ಹೇಳ್ತಿರೋವಾಗ, ಇಲ್ಲಪ್ಪ ಮದುವೆ ಆಗಿರೋರ್ನ ಮಾತ್ರ ಯೋಗ ಕ್ಲಾಸ್ಗೆ ಸೇರಿಸ್ಕೊಳ್ಳೋದು ಅಂತಾಳೆ ಕಸ್ತೂರಿ. ಅದು ನಮ್ಮ ಕ್ಲಾಸ್ ರೂಲ್ಸು ಅಂತಾಳೆ. ಹಾಗಾದ್ರೆ ನಾವು ಮದುವೆ ಆದ್ಮೇಲೆ ಬಂದು ಸೇರ್ಕೋಬೇಕು ಅಂತಾನೆ. ಆವಾಗಲೇ ಬನ್ನಿ ನಾವು ಸೇರ್ಸ್ಕೋತೀವಿ ಅಂತ ಶಾಂತಿ ಹೇಳ್ತಾಳೆ. ಎಲ್ಲರೂ ಹೋಗ್ತಿರೋವಾಗ ಆ ಹುಡುಗ ಮೇಡಮ್ ನಿಂತ್ಕೊಳ್ಳಿ ಅಂತಾನೆ. ಏನಪ್ಪ ಅಂತ ಶಾಂತಿ ತಿರುಗಿ ನೋಡುವಾಗ, ಮೂರ್ ಜನದಲ್ಲಿ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತೀರಾ, ಕ್ಯೂಟಾಗಿ ಚಿಕ್ಕ ವಯಸ್ಸಿನವ್ರ ತರ ಕಾಣಿಸ್ತೀರಾ ಅಂತಾನೆ. ಅದನ್ನ ಕೇಳಿ ಶಾಂತಿ ಖುಷಿ ಪಡ್ತಾ ಇರ್ತಾಳೆ. ಆಗ ಕಸ್ತೂರಿ, ತಮ್ಮ ಯೋಗ ಕ್ಲಾಸಿಗೆ ಸೇರ್ಕೊಳ್ಳೋಕ್ ಮುಂಚೆ ಡಾಕ್ಟರ್ ಹತ್ರ ನೀನ್ ಕಣ್ ಚೆಕಪ್ ಮಾಡಿಸಿ ಒಳ್ಳೆ ಕನ್ನಡಕ ತಗೊಂಡು ಹಾಕೊಂಡ್ ಬಾ ಅಂತಾಳೆ. ಆಗ ಶಾಂತಿ, ಏ ಏ ಕಸ್ತೂರಿ, ಯಾರಾದ್ರೂ ನನ್ನನ್ನು ಹೊಗಳಿದ್ರೆ ನಿನ್ಗೆ ಸಹಿಸ್ಕೊಳಕ್ಕಾಗಲ್ವಾ ಅಂತಾಳೆ. ಆಗ Vishalakshi, master dance class start ಮಾಡಿ ಹುಡುಗ ಹುಡುಗಿಗೆ ಲವ್ ಆಗಿದೆ, ಇನ್ನು ಈ ಯೋಗ ಕ್ಲಾಸ್ ಸ್ಟಾರ್ಟ್ ಮಾಡಿ ನಿಮ್ಗೇನಾದ್ರು ಅಂತ ಹೇಳ್ತಿರೋವಾಗ ಕಸ್ತೂರಿ, ಅಯ್ಯಯ್ಯೋ ಶಾಂತಿ, ರಂಗನಾಥಣ್ಣ ತುಂಬ ಪಾಪದವರು ಅಂತಾಳೆ. ಆಗ ಶಾಂತಿ ಕೋಪ ಮಾಡ್ಕೊಂಡು, ಏಯ್ ಏಯ್ ನಿಮ್ಮಿಬ್ರಿಗೂ ಅಂತ ಇಬ್ರು ಒಟ್ಟಾಡ್ಸ್ಕೊಂಡು ಹೋಗ್ತಾಳೆ. ಈ ಕಡೆ ಪೂಜಾ ಮನೇಲಿ ಕ್ರಿಶ್ ಆಟ ಆಡ್ತಿರ್ತಾನೆ. ಪೂಜಾ ಫೋನ್ನಲ್ಲಿ ಮಾತಾಡ್ತಿರ್ತಾಳೆ. ಪೂಜಾ ಆಂಟಿ, ನನಗೆ ಬೋರ್ ಆಗ್ತಿದೆ, ಆಟ ಆಡೋಣ ಅಂತಾನೆ ಕ್ರಿಶ್. ನನಗೆ ಕೆಲಸ ಇದೆ ಕ್ರಿಶ್, ಆಮೇಲೆ ಆಟ ಆಡೋಣ, ನೀನು ಹೋಮ್ವರ್ಕ್ ಮುಗಿಸಿದ್ಯಾ ಅಂತಾಳೆ.
ಇಲ್ಲ ಆಂಟಿ, ನಾನು ಸ್ಕೂಲ್ಗೆ ಹೋಗ್ಲಿಲ್ವಲ್ಲ ಅಂತಾನೆ ಕ್ರಿಶ್. ಹೌದಲ್ವಾ, ಸರಿ ಸರಿ ಅಂತ ಪೂಜಾ ಹೇಳ್ತಿರೋವಾಗ ಬಾಗ್ಲು ಬಡಿತಾರೆ. ಪೂಜಾ ಹೋಗಿ ಬಾಗ್ಲು ತೆಗೆದು ನೋಡ್ತಾಳೆ. ಅಲ್ಲಿ ರೋಹಿಣಿ ಮತ್ತೆ ಅವಳ ಫ್ರೆಂಡ್ ಬಂದಿರ್ತಾಳೆ. ಅಮ್ಮ ಅಂತೇಳಿ ಕ್ರಿಶ್ ಓಡೋಗ್ತಾನೆ. ತಗೋ ಕ್ರಿಶ್ ಚಾಕ್ಲೇಟು ಅಂತ ರೋಹಿಣಿ ಕೊಟ್ಬಿಟ್ಟು, ಏ ಏನೇ ಹಾಗೆ ಬರ್ತಿದ್ಯಾ, ಮೊದಲು ಬಾಗ್ಲಾಕು ಅಂತಾಳೆ. ಏ ಏನೇ ನಿನಗೆ ತುಂಬ ತೊಂದರೆ ಕೊಡ್ತಿದ್ದಾನ ಅಂತಾಳೆ ರೋಹಿಣಿ. ಅದೆಲ್ಲ ಏನೂ ಇಲ್ವೇ, ನಾನು ಒಬ್ಬಳೇ ಇರೋವಾಗ ಬೋರ್ ಆಗ್ತಿತ್ತು, ಇವನು ಇದಾನಲ್ಲ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ ಅಂತಾಳೆ ಪೂಜಾ. ಸರಿ, ಇವನನ್ನ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಹೇಳ್ತಿದ್ದೆ ಅಂತಾಳೆ ಪೂಜಾ. ಹೌದು ಕಣೆ, ಇವನನ್ನ ಬೋರ್ಡಿಂಗ್ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ತಿದ್ದೀನಿ ಅಂತಾಳೆ ರೋಹಿಣಿ. ಕರ್ಕೊಂಡು ಬಂದು ಸೇರಿಸಿ ಅಂತ ಹೇಳಿದ್ದಾರೆ. ಫೀಸ್ ಸ್ವಲ್ಪ ಜಾಸ್ತಿ ಇದೆ, ಇವನನ್ನ ಹೇಗಾದ್ರೂ ಸೇರಿಸ್ಬೇಕು ಅಂತಾಳೆ ರೋಹಿಣಿ. ಅಲ್ವೇ ರೋಹಿಣಿ, ಇವನನ್ನ ಬೋರ್ಡಿಂಗ್ ಸ್ಕೂಲಿಗೆ ಸೇರಿಸೋದು ಎಷ್ಟು ಸರಿ, ನೀನಿದೀಯಾ, ಅಮ್ಮ ಇದ್ದಾರೆ, ಆದ್ರೂ ಅವನು ಒಬ್ನೇ ಇರ್ಬೇಕಾ ಅಂತ ಹೇಳ್ತಿರೋವಾಗ ಕ್ರಿಶ್ ಬೇಜಾರ್ ಮಾಡ್ಕೊಂಡು ಕೂತ್ಕೋತಾನೆ. ಅಮ್ಮ ಎಲ್ಲಿದ್ದಾರೋ ಹೇಗಿದ್ದಾರೋ ಅಂತ ನನ್ಗಿನ್ನೂ ಗೊತ್ತಾಗ್ತಿಲ್ಲ. ಅದು ಅಲ್ಲದೆ ಅಲ್ಲಿ ಓದ್ತಿರೋರೆಲ್ಲ ಸ್ಟೂಡೆಂಟ್ಸ್ ಅಲ್ವಾ, ಇವನನ್ನ ಅಲ್ಲಿಗೆ ಸೇರಿಸಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಓದ್ತಾನೆ, ಅದು ಅಲ್ಲದೆ ಅಲ್ಲಿ ಸೇಫ್ಟಿನೇ ಇರುತ್ತೆ, ಅವನು ಅಲ್ಲೇ ಇದ್ರೆ ಎಲ್ಲ ಸರಿ ಹೋಗುತ್ತೆ ಅಂತಾಳೆ. ಏ ಇವಳು ಗೊತ್ತಲ್ವಾ ನಿನಗೆ ಅಂತ ಅವಳ ಫ್ರೆಂಡ್ನ ಪರಿಚಯ ಮಾಡಿಸ್ತಾಳೆ. ಗೊತ್ತಲ್ಲ ಇವಳು ನಿನ್ ಫ್ರೆಂಡ್ ಪ್ರಮೋದ ತಾನೇ ಅಂತಾಳೆ. ಮೀಟ್ ಮಾಡಿದ್ದೀವಲ್ಲ ಅನ್ನುವಾಗ ಸರಿ ನಿಮ್ ಮ್ಯಾರೇಜ್ ಫಿಕ್ಸ್ ಆಗಿದೆ ಅಂತ ರೋಹಿಣಿ ಹೇಳಿದ್ಲು ಅಂತ ಪ್ರಮೋದಿನಿ ಹೇಳ್ತಾಳೆ. ಹೌದು, ಡೇಟ್ ಫಿಕ್ಸ್ ಆಗಿದೆ ಅಂತಾಳೆ ಪೂಜಾ. ಈಗಾಗ್ಲೇ ಈಗ ಓದ್ತಿರೋ ಸ್ಕೂಲ್ನಲ್ಲಿ ನನ್ನ ಹೆಸರು ಕೊಟ್ಟು ತಪ್ಪು ಮಾಡ್ಬಿಟ್ಟಿದ್ದೀನಿ, ಈ ಸರಿ ಗಾರ್ಡಿಯನ್ ಆಗಿ ಪ್ರಮೋದನ ಹೆಸರು ಕೊಡ್ತಿದ್ದೀನಿ ಅಂತಾಳೆ ರೋಹಿಣಿ. ಅಲ್ಲ ರೋಹಿಣಿ, ಯಾರಾದ್ರೂ ಏನಾದ್ರೂ ತಪ್ಪು ಮಾಡಿದ್ರೆ ಎಲ್ರು ಆ ತಪ್ಪನ್ನ ಸರಿಪಡಿಸ್ಕೊಳಕ್ ನೋಡ್ತಾರೆ, ಆದ್ರೆ ನೀನು ಎಂತ ಮಿಸ್ಟೇಕ್ ಮಾಡಿದ್ರು ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋ ಬದಲು ಅದಕ್ಕಿಂತ ದೊಡ್ಡ ದೊಡ್ಡ ತಪ್ಪುಗಳನ್ನೇ ಮಾಡ್ತಾ ಹೋಗ್ತಿದೀಯಾ ಅಂತ ಪೂಜಾ ಹೇಳ್ತಿರೋವಾಗ ಯಾರೋ ಬಾಗ್ಲನ್ನ ಜೋರಾಗಿ ತಟ್ತಾರೆ. ಪೂಜಾ ಹೋಗಿ ಕಿಟಕಿಲಿ ನೋಡ್ತಾಳೆ. ಅಲ್ಲಿ ಮೀನಾ ಬಂದಿರ್ತಾಳೆ. ಏ ಮೀನಾ ಬಂದಿದ್ದಾಳೆ ಕಣೆ ಅಂತ ಪೂಜಾ ಹೇಳ್ತಿರೋವಾಗ ಅವಳು ಯಾಕೆ ಇಲ್ಲಿಗೆ ಬಂದ್ಲು ಅಂತ ರೋಹಿಣಿ ಕೇಳ್ತಾಳೆ. ಅದನ್ನ ನೀನು ಅವಳ ಹತ್ರನೇ ಕೇಳಬೇಕು ಅಂತಾಳೆ ಪೂಜಾ. ನಾನು ಕ್ರಿಶ್ ಇಬ್ರು ರೂಮಲ್ಲಿ ಬಚ್ಚಿಟ್ಕೊಂಡಿರ್ತೀವಿ, ಅವಳು ಯಾರು ಏನು ಅಂತ ಎಷ್ಟೇ ಕೇಳಿದ್ರು ನೀನ್ ನಮ್ಮಿಬ್ರು ಹೆಸರು ಹೇಳ್ಬೇಡ ಅಂತೇಳಿ ರೋಹಿಣಿ ರೂಮ್ಗೆ ಓಡೋಗ್ತಾಳೆ. ಈ ಕಡೆ ಮೀನಾ ಪೂಜಾ ಪೂಜಾ ಅಂತ ಜೋರಾಗಿ ಕೂಗ್ತಾ ಇರ್ತಾಳೆ. ಬಂದಿರೋದು ಯಾರು ಅಂತ ಪ್ರಮೋದ ಕೇಳ್ತಾಳೆ. ರೋಹಿಣಿ ಇದ್ದಾಳಲ್ಲ, ಅವ್ರ ಹಸ್ಬೆಂಡ್ ಬ್ರದರ್ ವೈಫ್ ಅಂತಾಳೆ ಪೂಜಾ. ಅದನ್ನೇ ಕೋ ಸಿಸ್ಟರ್ ಅಂತ ಹೇಳ್ಬೋದಿತ್ತಲ್ವ ಅಂತ ಪ್ರಮೋದ ಕೇಳ್ತಾಳೆ. ಇಂಥ ಟೈಮಲ್ಲಿ ಯಾರಿಗೇನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲಮ್ಮ, ಅವಳು ನಿನ್ನನ್ನ ಯಾರು ಅಂತ ಕೇಳಿದ್ರೆ ನಾನೇನು ಹೇಳೋದು, ಏನಾದ್ರೂ ಸಂಭಾಳಿಸ್ಕೋತೀನಿ ಬಿಡು ಅಂತೇಳಿ ಪೂಜಾ ಹೋಗಿ ಡೋರ್ ತೆಗಿತಾಳೆ. ಹೈ ಮೀನಾ, ಹೇಗಿದ್ದೀರಾ ಅಂತ ಕೇಳ್ತಾಳೆ. ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ ಅಂತ ಕೇಳ್ತಾಳೆ ಮೀನಾ. ಹಾ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ ಅಂತ ಪೂಜಾ ಬಾಗ್ಲಲ್ಲೇ ನಿಂತಿರ್ತಾಳೆ. ಏನಿದು ಅಂತ ಮೀನಾ ಕೇಳ್ತಾಳೆ. ಒಳಗ್ ಬಾ ಒಳಗ್ ಬಾ ಅಂತೇಳಿ ಒಳಗ್ ಕರ್ಕೊಂಡೋಗ್ತಾಳೆ. ನಿಮ್ಮನ್ನ ನೋಡೇ ತುಂಬಾ ದಿನ ಆಯ್ತು, ಬ್ಯುಸಿ ಆಗ್ಬಿಟ್ರ ಅಂತ ಪೂಜಾ ಕೇಳ್ತಿರೋವಾಗ, ನೀವೇ ಪೂಜಾ ಬ್ಯುಸಿ ಆಗಿರೋದು, ಲವ್ ಮಾಡಬೇಕು ಅಂತಿರೋವಾಗ ದಿನ ಫೋನ್ ಮಾಡಿ ಐಡಿಯಾ ಕೇಳ್ತಿದ್ರಿ, ಈಗ ಮದುವೆ ಫಿಕ್ಸ್ ಆದ್ಮೇಲೆ ಫೋನ್ನೇ ಮಾಡ್ತಿಲ್ವಲ್ಲ ಅಂತಾಳೆ ಮೀನಾ. ಅಯ್ಯಯ್ಯೋ, ಆ ಥರ ಎಲ್ಲ ಇಲ್ಲ ಮೀನಾ, ನಿಮ್ಮಿಂದನೇ ತಾನೇ ಲವ್ ಸಕ್ಸಸ್ ಆಗಿ ಈಗ ಮದುವೆವರೆಗೂ ಬಂದಿರೋದು, ನಿಮ್ಮನ್ನ ಹಾಗೆಲ್ಲ ಮರೆಯೋಕ್ಕಾಗುತ್ತಾ ಅಂತಾಳೆ ಪೂಜಾ. ಸುಮ್ಮನೆ ಹಾಗೆ ಹೇಳ್ದೆ ಅಂತಾಳೆ ಮೀನಾ. ಗಾಡೀಲಿ ಬರ್ತಿದ್ದೆ, ಯಾಕೋ ದಿಢೀರಂತ ಸ್ಟಾಪ್ ಆಗೋಯ್ತು, ಸ್ಟಾರ್ಟೇ ಆಗಲಿಲ್ಲ, ಅದಕ್ಕೆ ನಿಮ್ಮ ಫ್ಲ್ಯಾಟ್ನಲ್ಲಿ ಬಿಟ್ಬಿಟ್ಟು ಯಾರಾದರೂ ಮೆಕ್ಯಾನಿಕ್ನ ಕರ್ಕೊಂಡು ಬಂದು ರಿಪೇರಿ ಮಾಡಿಸ್ಕೊಳ್ಳೋಣ ಅಂತ ಇಲ್ಲಿಗೆ ಬಂದೆ ಅಂತಾಳೆ ಮೀನಾ. ಅಷ್ಟೇ ತಾನೇ, ನೀವು ಧಾರಾಳವಾಗಿ ಬಿಟ್ಟೋಗ್ಬೋದು, ಯಾರು ಏನು ಕೇಳಲ್ವಾ ಅಂತ ಮೀನಾ ಕೇಳ್ತಾಳೆ. ಯಾರು ಬಂದು ಏನು ಕೇಳ್ತಾರೆ, ಇದು ನಿಮ್ಮನೆ ಥರ ಮೀನಾ, ಧಾರಾಳವಾಗಿ ಬಿಟ್ಟೋಗ್ಬೋದು ಅಂತಾಳೆ. Thanks ಪೂಜಾ ಅಂತಾಳೆ ಮೀನಾ. ಯಾರಿದು ಅಂತ ಕೇಳುವಾಗ ಇವಳು ನನ್ನ ಫ್ರೆಂಡ್ ಪ್ರಮೋದ ಅಂತಾಳೆ. ನಮಸ್ಕಾರ ಅಂತ ಮೀನಾ ಹೇಳ್ತಾಳೆ. ಮದುವೆ ಎಲ್ಲ ಎಲ್ಲಿವರೆಗೂ ಅಂತೂ ಅವ್ರಿಗೇನು ಮೀನಾ, ಮದುವೆಗೆ ಎಲ್ಲ ಸೆಲೆಕ್ಷನು ನಿಂದೆ ಅಂತ ಹೇಳಿದ್ದಾರೆ. ಮುಂದಿನ ವಾರನೇ ಕಾರ್ಡನ್ನ ಪ್ರಿಂಟ್ ಕೊಡ್ತಾರೆ. ಪೂಜಾ ಹಾಗಂತಿರುವಾಗ ಒಳ್ಳೇದಾಯ್ತು ಪೂಜಾ, ಏನಾದರೂ ಹೆಲ್ಪ್ ಬೇಕು ಅಂದರೆ ಕೇಳು ಅಂತಾಳೆ ಮೀನಾ. Thanks ಮೀನಾ, ನೀವು ಕೇಳ್ತಿದ್ದೀರಲ್ಲ ಅದೇ ದೊಡ್ಡ ವಿಷಯ, ಏನಾದರೂ ಬೇಕು ಅಂದರೆ ಖಂಡಿತ ಕೇಳ್ತೀನಿ ಅಂತಾಳೆ ಪೂಜಾ. ಸರಿ ನಾನು ಇನ್ನು ಬರ್ತೀನಿ, ಆಮೇಲೆ ಬಂದು ಗಾಡಿನ ತಗೊಂಡೋಗ್ತೀನಿ ಅಂತಾಳೆ ಮೀನಾ. ಮೀನಾ ಹೋಗ್ತಿರುವಾಗಲೇ ಬಾಗ್ಲಲ್ಲೇ ಕ್ರಿಶ್ ಚಪ್ಪಲಿಗಳು ಕಾಣಿಸ್ತವೆ. ಮೀನಾ ಅದು ನೋಡಿ ಇದು ಕ್ರಿಶ್ ಚಪ್ಪಲಿಗಳು ಅನ್ಸ್ತಿದೆ ಅಂತಾಳೆ. ಅದೇನು ಹೊಸ ಬ್ರ್ಯಾಂಡ ಮೀನಾ ಅಂತ ಪೂಜಾ ಕೇಳ್ತಾಳೆ. ರೋಹಿಣಿ ಏನಾಗುತ್ತೋ ಏನೋ ಅಂತ ರೂಮಲ್ಲಿ ಬಚ್ಚಿಟ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಹಾಗಲ್ಲ ಪೂಜಾ, ನಮ್ಮ ಮನೇಲಿ ಕ್ರಿಶ್ ಅಂತ ಒಬ್ಬ ಚಿಕ್ಕ ಹುಡುಗ ಇದ್ನಲ್ಲ, ನೀನ್ ಬಂದಾಗ್ಲೂ ಅವನು ನಮ್ಮನೇಲೇ ಇದ್ನಲ್ಲ ಅನ್ನೋವಾಗ ಅದು ಅದು ಅಂತ ಪೂಜಾ ಅಂತಿರುವಾಗ ಈಗ ಸ್ವಲ್ಪ ದಿನದಿಂದ ಅವನು ನಮ್ಮನೇಲೇ ಇದ್ದ, ಅವನ್ ಚಪ್ಪಲಿ ಥರನೇ ಕಾಣಿಸ್ತೀವಿ ಅಂತ ಮೀನಾ ಹೇಳ್ತಾಳೆ. ಪೂಜಾಗೆ ಏನು ಹೇಳ್ಬೇಕು ಅಂತ ಗೊತ್ತಾಗದೆ ನಿಂತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.